ಆಂಟಿ ಕೊಡುವಾಗಂತ.
ಮತ್ತು ಬಯಕೆ ಬಸ್ರಿ ಬಯಕಮ್ಮ. ಏನು ಮಾಡ್ಕತ್ತೀಯವ? ಹಾಂ ಅಕ್ಷಯವ, ಭಾರಿ ಬಿಡವ, ಭಾರಿ ಸಸ್ಪೆನ್ಸ್ ಆಗಿ ಮಾಡ್ಕತ್ತಾಳ ಅಕ್ಷಯವ್.
ಬಿಳೆ ಹೋಳಿಗೆ.
ಬಿಳೆ ಹೋಳಿಗೆ ಇವತ್ತು ಸಂಡೇ ಸ್ಪೆಷಲ್ ಬಿಳೆ ಹೋಳಿಗೆ ಚಿಂತಕ್ಕ.
ಮತ್ತೆ ಸಾಯಂಕಾಲ ಪಾನಿಪುರಿ, ಸಾಯಂಕಾಲ ಪಾನಿಪುರಿ ಇಲ್ಲ ನೋಡು.
ಏನ ಸಾಯಂಕಾಲ ಪಾನಿಪುರಿ? ಹ್ಞೂ, ಅಲ್ಲಿದಾವು, ಅವ್ರಿಗೆ ತೋರಿಸ್ಬೇಕಾ? ಇಲ್ಲದ ನೋಡ್ರಿ, ಸಾಯಂಕಾಲ ಪಾನಿಪುರಿ ಮಾಡ್ತಾಳಂತ ನಮ್ಮ ಚಿಂತಾವು. ಇವಾಗ ನಮ್ಮ ಅಕ್ಷಯವ ಬಿಳೆ ಹೋಳಿಗೆ ಮಾಡ್ತಾಳ. ಏನೇನು ಹಾಕಿ ಅದಕ್ಕೆ?
ಪಾನಿಪುರಿ ಒಳಗಡೆ
ಜೀರಿಗೆ, ಹಸಿಮೆಣಸಿಕಾಯಿ ಮಿಕ್ಸಿಗೆ ಹಾಕಿ
ಹಾಂ, ಮಿಕ್ಸ್, ಹಾಂ, ಪೇಸ್ಟ್ ಮಾಡ್ಕೊಂಡು
ಪಾನಿಪುರಿ
ಉಪ್ಪು ಹಾಕಿ
ಉಪ್ಪು ಹಾಕಿ ಕುದಿಸ್ಬೇಕಾ ಇದು ಚೆನ್ನಾಗಿ?
ಪಾನಿಪುರಿ
ಹ್ಞೂ ಹ್ಞೂ
ನೋಡ್ರಿಪ್ಪ, ಪಾನಿಪುರಿ ಒಳಗೆ ದಾಣಿ,
ಅಬ್ಬಾ ಅಬ್ಬಾ ಅಬ್ಬಾ, ಭಾರಿ ಕೆಲಸವು ದಾಣಿ.
ಕುದಿ ಬಂದ್ರೆ
ಉಳ್ಳಾಗಡ್ಡಿ, ದಾಣಿ,
ಹ್ಞೂ ಹ್ಞೂ ಮತ್ತೇನು ಹಾಕ್ಬೇಕ್ರಿ?
ಇಷ್ಟ ಆಗಂಗೆ ಬಿಡ್ಬೇಕು.
ಮತ್ತೆ
ಹಾಂ, ಅಷ್ಟ. ಪಾನಿಪುರಿ ಬರ್ತದ ಮಾಡಕ್ಕೆ ನಿನಗೆ? ಹಾಂ, ಏಯ್,
ಅವಿ ಮತ್ತೆ ಪಾನಿ ಮಾಡ್ಕೋಬೇಕು ಅಲ್ಲಿ.
ಆಮೇಲೆ ಪಾನಿ ಮಾಡ್ಕೋಬೇಕ.
ಪಾನಿ ಮಾಡ್ಕೋಬೇಕು.
ಹ್ಞೂ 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 ಗುಳುಂ ಸ್ವಾಹ.
ಗುಳುಂ ಸಹಾಯ.
ಅಕ್ಕಿ ಹಿಟ್ಟು ರೆಡಿ ಆಗೈತಿ. ಏನು ಗ್ರೈಂಡರ್ಗೆ ಹಾಕಿದ್ರಿ?
ಏ ಚಿಂತೆ ಒಣರ್ಬಿ ತಗೊಂಬೋಗ್ಲೇ ಇದು ವರ್ಷಕ್ಕೆ.
ಒಂದು ತೂತ ಐತೆ ನೋಡ್ರಿ ನಡುಕ.
ಏ ಹುಡುಗಿ,
ಯಾರ ಮೆಂಟಲ್ ಗಿರಾಕಿ ಮಾಡ್ಯಾರ, ಏನು ಮಾಡ್ಬೇಕು?
ಒಣರ್ಬಿ ತಗೊಂಬೋಗಿದ್ ವರ್ಷಕ್ಕೆ.
ಯಾರ ಮೆಂಟಲ್ ಗಿರಾಕಿ ಮಾಡ್ಯಾರ, ಹಿಟ್ಟು ನೆನೆ ಹೆಚ್ಚಾರ ಇಲ್ಲಿ.
ಈ ಹುಡುಗಿ ಹೇಳಲೇ ಒಣ
ಪಾನಿ ಇದು ಏನು ಪಾನಿಪುರಿ ಅಂತ ಬಿಳೆ ಹೋಳಿಗೆ ಮಾಡಕ್ಕೆ
ಆ ಹುಡುಗಿ ಎಲ್ಲೇ ಇದೆ?
ನೀರು ಕುದೀತಾ ಇದಾವೆ. ಮಾಡಕ್ಕೆ ಹಾಕದ ಹಂಗೆ ಹಾಕದ ಅಳತಿ ಮಾಡಕ್ಕದ ಒಂದಕ್ಕೆ
ಅಳತಿ ಮಾಡಕ್ಕೆ 2 ಜಾಮ್ ನೀರು.
ಒಂದು ಅಕ್ಕಿ ಹಿಟ್ಟಿಗೆ 2 ಜಾಮ್ ನೀರು. ಅಂತ ಇದೊಂದು ಮಾಡಕ್ಕೆ ಬರ್ತೈತೆ ನಿನಗೆ. ಏನೇನು ಬರ್ತೈತೆ ಅಕ್ಷಯ್ ಮಾಡಕ್ಕೆ? ಹಾಂ, ಏನು ಬರಲ್ಲ ನೋಡ್ರಿ.
ಏನು ಬರಲ್ಲ.
ಈಕಿ ಮಾಡಕ್ಕೆ ಹಸ್ತಾರ ಅಂತಂದು ಏನು ಬರಲ್ಲ ಅಂತ ಹೇಳ್ತಾಳ, ಎಲ್ಲ ಮಾಡ್ತಾಳೆ. ಭಾರಿ ಕಳ್ಳದಾಳ ಈಕಿ. ನಮ್ಮ ಮನ್ಯಾಗ ದೊಡ್ಡ ಕಳ್ಳ ಅಂದ್ರೆ ಈಕೆ,
DPM ಇಟ್ಟ ಬಸವರಾಜ್.
ಇನ್ಯಾರು ಕಳ್ರಿಲ್ಲ. ಮಗಂದಲ್ಲ ಗಂಟಾಬಾರ್ದು ನೋಡು.
ಕುದಿ ಬಂದು ಕೈ ಇಡ್ಬೇಕು ನಾನು.
ಯಾವ ನಂಬರ್ ಸೇವ್ ಬಿಟ್ಟಲ್ಲ ಇದ್ರಾಗ?
ಹೂನವ ಏನೇನು ವಿಚಿತ್ರ ಹಾಕಿಂದ ಯಾವ್ಯಾವ ಬಂದವು.
ಹ್ಞೂ,
ಅವು ನಾನು ಯಾವ ಸೇವ್ ಮಾಡ್ಕೊಂಡ್ ಎಲ್ಲ ಸೇವ್ ಬಿಟ್ಟವು.
ಹಂಗೆ ಒಂದ್ಸರಿ ಕಾಲು ಬಂತಂದ್ರೆ ಎಲ್ಲ ಸೇವಕ. ಡಿಂಗಿ ಡಿಂಗ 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 ಜೂರಿ ಜೋರುಡು. ಒಂದು ಕೈ ಇಡು, ಅದ್ರಾಗ ಜಾಸ್ತಿ ಉರಿತೈತಿ. ಒಂದು ಬಳ್ಳು.
ಸಣ್ಣ ಐತು ಒಲಿ,
ಹ್ಞೂ, ಹೋಗ್ಸಿದೆ.
ಆ ಕಡೆದ ಜೋರು.
ಇದೇ ನೋಡಿ ನಿನ್ನ ಕೆಲಸ ಮಾಡೋದು. ಉಪ್ಪು ಹಾಕಿಲ್ಲ ಮತ್ತೆ ಕರೆಕ್ಟಾಗಿ
ಉಪ್ಪಾಕಿ
ರುಚಿ ನೋಡಿ ಮತ್ತೆ ಸಪ್ಪ ಮತ್ತು ಹೋಳಿಗೆ ಯಾರು ಉಣಲ್ಲ ನೋಡು.
ಅದಕ್ಕೆ ಚಟ್ನಿ ಜೊತೆಗೆ.
ಹೌದೇನು? ಕೆಂಪು ಚಟ್ನಿ ಏನು ಮಾಡಿಲ್ಲ ಇನ್ನು. ಕೆಂಪು ಚಟ್ನಿ
ಏನು ಬಿ ದಬ್ಬರ್ ಇದಾಕತ್ತೇನು ಮತ್ತೆ.
ಏನಾಗಲ್ಲ ತಗ. ಅದಕ್ಕೆ ದೊಡ್ಡ ದೊಡ್ಡ ಇಡವ ಅಂದ್ರೆ ಕೇಳ್ತೀಯ ನನ್ನ ಮಾತು? ಕೇಳಲ್ಲ ನನ್ನ ಮಾತು. ಯಾವತ್ತು ಕೇಳ್ತೀಯ ಅವತ್ತು ಉದ್ಧಾರ ಹಾಕಿ ನೋಡಿ ನೀನು ಅಕ್ಷಯ. ಅಲ್ಲಿ ತನಕ ಉದ್ಧಾರ ಆಗಲ್ಲ.
ಬಿಳಿ ಹೋಳಿಗೆ ಕೆಂಪು ಚಟ್ನಿ ಯಾರಿಗಿಷ್ಟ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಇವಾಗ ಕೂಡಿಸ್ತಾಳೆ ಗರ್ರ ಗರ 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 ಗರ. ಹಿಟ್ಟು ಬೇಯ್ಬೇಕು ಅದು ಅಷ್ಟು.
ಬೇಕು.
ನೋಡಿ ಬಿಸಿ ನೀರಿಗೆ ಅಕ್ಕಿ ಹಿಟ್ಟು ಹಾಕಿ ಕುಡಿಸಿದ್ರೆ ಈ ರೀತಿ ಹೋಳಿಗೆ ಹಾಕ ನೋಡ್ರಿ. ದಿಢೀರನ್ಗೆ ಹೋಳ್ಗೆ ರೆಡಿ. ಬ್ಯಾಳಿ ಬೇಯಿಸ್ಬೇಕನ್ನಂಗಿಲ್ಲ, ಬ್ಯಾಳಿ ಕುದಿಸ್ಬೇಕನ್ನಂಗಿಲ್ಲ, ಬೆಲ್ಲ ಜಜ್ಬೇಕನ್ನಂಗಿಲ್ಲ. ಖಾರ ಹೋಳ್ಗೆ, ಬಿಳಿ ಹೋಳ್ಗೆ ತಿಂತಾಯಿದ್ರೆ 3-4 ಹೋಳ್ಗೆ ತಿನ್ಬೋದು. ನೀನು ಎಷ್ಟು ತಿಂತೀವಿ ಮಕ್ಸಿ?
ತಿನ್ನೋದ್ರ ಮೇಲೆ ಡಿಪೆಂಡ್.
ತಿನ್ನೋದ್ರ ಮೇಲೆ ಡಿಪೆಂಡ್. ಅದನ್ನು ನಾನು ಎಷ್ಟು ತಿನ್ಬೋದು ಅಂತ ಒಂದು 5
ಅಷ್ಟೊಂದು ತಿಂದು ಎಲ್ಲಿಗೆ ಹೋಗ್ಲವ?
ಎಲ್ಲಿ ಹೋಗಿ ತಿಂದು
ಇಲ್ಲ, ಈಗ ಈಗ ನಾಲ್ಕು ತೆಂಗಿದ್ದಂಗಲ್ಲ
ರೆಡಿ ಆಕತಿ. ಘಾಟ ಬಿಸ್ಬಿಟ್ಟ, ನೀರು ಬೇಯಿಸಿ ಮೆಣಸಿನ್ಕಾಯಿ ನೀರು ಕುದಿಸ್ಬಿಟ್ಟಾಳ ಅಕ್ಕ. ಬಂದತ್ತಿಲ್ಲ?
ಬೆಂದತಿ ನುಚ್ಚಿ ಇದೆಯಲ್ಲಮ್ಮ.
ಅದು ಹಿಟ್ಟು ಜೀರ್ಣ ಹಾಕ್ಸ್ಕೊಂಬಂದ್ರೆ ನುಚ್ಚಾಕದಿಲ್ಲ, ಗ್ರೈಂಡರ್ಗೆ ಹಾಕೈತಲ್ಲ ಅಕ್ಕ, ನುಚ್ಚಾಗೈತೆ ಅದು.
ಅಳ್ತಾಳೆ ಬೇಯಿಸಿ.
ಕ್ಯಾಪ್ ಮುಚ್ಚು ಆಳ್ತತಿ. ಏನಮ್ಮ ಬಡಕ ಏನು ಕೂಲ್ದ ಏನು ದೊಡ್ಡ ಯಜಮಾನಿ ಕಟ್ಕೊಂಬಂದ್ಬಿಟ್ಟಾಳ ಅಕ್ಕಂಗ.
ಕೂದಲು ಮುಂದಕ್ಕೆ ಬರ್ತಾವ.
ಓ ದೊಡ್ಡ ಮಾರದ ಕೂಲ್ದದವು, ಕೂಲ್ ಮುಂದೆ ಬರ್ತಾವಂತೆ.
ಮುಂಜಾನೆ ಬೆಳಿಗ್ಗೆ ಬಂದ್ಬಿಡ್ತಾವ.
ಮಾರು ಮಾರದ್ದು ಕೂಲ್ ಅದಾವಲ್ಲ ಯಾಕಂದ್ರೆ.
ಹಿಂಗೆ ಬಗ್ಸಿದ್ರೆ ಮುಂದಕ್ಕೆ ಬರ್ತಾವ.
ಏ ಹೌದವ್ವ,
ಇದ್ರಾಗ ನಾದ್ಕೋಬೇಕು.
ಯಜಮಾನ್ ಯಜಮಾನಿ ಆಗ್ಯಾಳ ಯಜಮಾನಿ. ಹಿಟ್ಟು ಅಳಕತ್ತೈತಿ.
ಮತ್ತೊಟ್ಟು ಬಿಸಿ ಆಗ್ತೈತೆ ದಾರ.
ಮತ್ತಟ್ಟು ಬಿಸಿ ಆಕೈತಿ.
ನೀಟ್ ನೋಡಿ ಎಟ್ಟಿಟ್ಟೈತ.
ಕೈ ಸುಡ್ತತಮ್ಮ ಯಾಕ? ಬಿಗ್ ಬಾಸ್ ಹಚ್ತಾಳೆ ಯಾವಾಗ್ಲಾಗ್ಲ. ಬಿಸಿ ನೀರಿಗೆ ಕುದಿ ನೀರಿಗೆ ಒಣ ಮೆಣ್ಸಿನ್ಕಾಯಿ ಹಾಕಿ ಕುದಿಸಿ ಚಟ್ನಿ ಮಾಡಿದ್ರೆ ಎಷ್ಟು ಚಂದ ಆಕತ್ ಗೊತ್ತೇನು? ಈ ಟಿಪ್ಸ್ ಯಾರಿಗೆ ಗೊತ್ತಿಲ್ಲ, ನನಗೆ ಅಷ್ಟೇ ಗೊತ್ತಿರೋದು. ಅಲ್ಲ ಅಕ್ಷಿ, ಮಾತಂತೂ ಹೊರಗೆ ಬರೋರು ಮಾತಾಡಿ ಎಲ್ಲಿ ಉದುರ್ತಾವಂತ ಕೂತ್ಕೊಂಡ್ಬಿಡ್ತಾರೆ. ಅದು ಏನು
ಇರ್ಲಿ ಸಾಂಬಾರು.
ಇರ್ಬಿ ಸಂಬಾರ ಮಾಡಕತ್ತಾರ ನಮ್ಮ ಮನ್ಯಾಗ.
ಇದೊಂದು ಇಡ್ತೀನಿ ಕಟ್ಟಿಗೆ.
ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು,
ಬರಕ
ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡು ಚಟ್ನಿ ಮಾಡಿದ್ರೆ
ನೀನು ತರಕ್ ಹೋಗಿದ್ದೆ, ಅಲ್ಲೆಲ್ಲ ಮಾಡಿಟ್ರೆ
ಅದ್ರ ಘಮನೇ ಬೇರೆ ಇರ್ತತಿ. ಎಲ್ಲ ಮಾಡಿ ನಮ್ಮ ಯಾಕ ಮೆಣ್ಸಿನ್ಕಾಯಿ ತುಂಬ ಹಂಗೆ ಹಾಕಂಗಿಲ್ಲ, ಮತ್ತೆ ಹಂಗೆ ಹಾಕಿವಿ ಅಂತ ಅನ್ಕೊಬೇಡ್ರಿ.
ತರ್ತಾರ ನೋಡು.
ತುಂಬ ತೆಗೆದು ಇದನ್ನು ಮಿಕ್ಸಿ ಮಾಡ್ಕೊಂಡು ಚಟ್ನಿ ಉಂಡ್ರೆ ಬಾಯ ನೀರು ಹಂಗೆ ಬರ್ತಾವೆ.
ಹಾಂ, ಎದಕ್ಕೆ?
ಮೊಸರು.
ಇಲ್ಲ ಬೇ, ಹೊಂಟಿದ್ರ ಅವ ಮತ್ತೆ ನೀರು ಕರೆಂಟ್ ಅಂತ ಬಂತ, ಮತ್ತೆ ಹೊಂಟದ್ ಬಿಡು ಮತ್ತೆ ಅಂದು ಆತ ನೀರು ಕಟ್ಟಕ್ಕೆ ಹೋಗ್ಬಿಟ್ಟೆ, ಈಗ ಹೋಗ್ಲಿಲ್ಲ. ಮತ್ತೆ ಹೆಂಗಾರ ತೇರೈತೆ ಬಿಡು ಮುಂದಿನ ತಿಂಗಳ ಅಂದು ಸುಮಾರು. ಹ್ಞೂ ಹಾಂ.
ಇದೆ ನಿನಗೆ.
ಹಾಂ.
ಉಣ್ಣು ತಟ್ಟಿ ತಗ, ತಟ್ಟೆ ಅದು ನೋಡು.
ಊಟ ನಿಂದು? ಹೌದಾ? ಹ್ಞೂ.
ಬಲಕಕ್ಕ.
ಎದಕ್ಕಕ್ಕ
ಹಂಗ ಅಕ್ಕ ನೋಡ್ಕೊಂಬರಕಕ್ಕ, ನೋಡ್ಕೊಂಬರಕಕ್ಕ.
ಹಂಗ ಯಾಕಕ್ಕ? ಹಾಂ, ಏನು ಹಾಕಿ ಅಕ್ಕ ಹೊಲಕ್ಕ?
ಕಡ್ಲಕ್ಕ.
ಕಡ್ಲೆ ಹಾಕಿ ಏನಕ್ಕ?
ಹ್ಞೂ.
ಅದು ಬಿಟ್ಟು ಏನಾಯ್ತಕ್ಕ?
ಅದೇ ಬಿಟ್ಟು ನನಗೆ ಗೊತ್ತಿಲ್ಲಕ್ಕ, ಕಡ್ಲಿ ಒಂದ.
ಕಡ್ಲೆ ಒಂದು ಹಾಕಿದೇನಕ್ಕ?
ಹ್ಞೂ.
ಹ್ಞೂ ಹ್ಞೂ. ಮತ್ತೇನಕ್ಕ?
ಮತ್ತೇನಿಲ್ಲಕ್ಕ.
ಹ್ಞೂ, ನೀ ಬಾರಿ ಚಂದ ಕಾಣ್ತಿ ಬಿಡು, ಚಂದ. ಬರ್ರಿ ಇವಾಗ ನಾವು ಶೇಂಗಾ ಹೊಲಕ್ಕೆ ಹೋಗೋಣ. ನನ್ನ ಗಂಡ ಕಾಯಕತ್ತಾನಲ್ಲಿ ಕರೆ ಕಡ್ಲಿ ಹುರಿದಿಟ್ಟು. ಚಿಂತು ಹುಂಚೆಹಣ್ಣು ಅರನ,
ಫಸ್ಟ್ ಹೊಲ್ದಾಗ ಹೋಗ್ಬಾ.
ಹುಂಚೆಹಣ್ಣು ನೋಡ್ತಾ ಬಾಯಾಗ ನೀರು ಬರ್ತೈತಿ. ಅದು ತಿನ್ನಂಗೆ ಅನ್ಸಲ್ಲ ಹುಂಚೆ. ನನಗೇನು ಹುಳಿ ಅಂದ್ರೆ ಇಷ್ಟ ಆಗಲ್ಲ.
ನಮಗೆ ಆಗಲ್ಲಪ್ಪ.
ಈಗ ನಿನ್ನ ಅಪ್ಪಚ್ಚಿ ಕೊಟ್ಟಿದ್ಲಲ್ಲ, ಒಂಚೂರು ಬಾಯಿ ಇಟ್ಕೊಳ್ಳಲ್ಲ ನಾನು.
ಹ್ಞೂ.
ತಿನ್ಬೇಕು ಅನಿಸ್ತತಿ ಅದು ನಾನು ಹಾಕಿ.
ಆಯ್ತು, ಹೇಳನವ ನಿಮ್ಮ ಆಂಟಿ ಕೊಡುವಾಗ ಅಂತ.
ಮತ್ತು ಬಯಕೆ ಬಸ್ರಿ ಬಯಕಮ್ಮ.
ಎಂತದ? ಸರಿ.
ಬಸ್.
ಪುಷ್ಪ
ಈತ ತೀರ್ಸ್ಬಿಡ್ತಾನೆ ಫಸ್ಟ್ ಹೇಳಿ.
Hi bye.
ಅದು ಎರಡು ಒಂದ ವರ್ಣ ಹಾಕಿ
ಯಾಕ
ನುಣ್ಣಗ
ಅಡ್ಜಸ್ಟ್ ಆಗ್ಬಿಡತ್ತೆ ಬೆಳಿಗ್ಗೆ.
ಯಾಕ?
ನುಣ್ಣಗೆ ಬಾಯಿ ಹಿಡದ ಬೇಡ. ಚೆನ್ನ ಬಿದ್ದವನ
ಬರೋದ್ನ ಬರೋ ನಡಿಯವ.
ಸಿಗಂಗ ಯಾವಿಲ್ಲ, ಎಲ್ಲ ಎಲ್ಲ ಹರ್ಕೊಂಡು ಹೋಗ್ಯಾರ.
ಅಲ್ಲೊಂದು ಬಿಸ್ನೆಸ್
ನೋಡ್ರಪ್ಪ,
ಎಲ್ಲಿ
ನಿಜ ಬಿಟ್ಟ ಬಿಡ.
ನಿನ್ನಲ್ಲೇ ಕರ್ಕೊಂಬತ್ತಾಳ ಅಲ್ಲ ಏನ್ ಮಾತು ನೀನ್ ಹೊಂಟಿ. ಹೋಗಷ್ಟೊತ್ತಿಗೆ ಹುಣ್ಸೆಹಣ್ಣಿಂದ ಇದು ಮಾಡಿ ಇಟ್ಟು.
ಏನು ಖಾಲಿ ಖಾಲಿ ಮಾಡ್ತಾಳಂತೆ.
ಅಲ್ಲ, ಹುಣ್ಸೆಹಣ್ಣಿಗೆ ನೀವು ತರ್ಬೇಕಲ್ಲ, ಹೋಗಷ್ಟೊತ್ತಿಗೆ ಮಾಡಿ ಇಟ್ಟು.
ಮಾಡಿತ್ತ ನೋಡಿ ಎಷ್ಟಕ್ಕೊಂದು ಬಿಟ್ಟತ್ ನೋಡಂದ್ರ.
ಮ್ಯಾಲೋಡ ಗೊಣಿ ಹಂಗ.
ಗೊನಿ ಹೆಂಗದ ನೋಡು. ಚಿಂತು ರೀಲ್ಸ್ ಮಾಡೋಣ, ಒಂದು ಯಾವ್ದಾದ್ರು ಮಾಡೋಣ.
ಹ್ಞೂ. ಒಳಗೆ ತಡಪ, ನಾನು ಒಬ್ಬಾಕೆ ಮಾಡ್ಬೇಕಂತ ಅನ್ಕೊಂಡಿನಿ.
ಸಾರ್ ಹಂಗ ಬಾಯಿ ತೆಗೆದು ಇದಾಗಿಲ್ಲ ಮಧ್ಯಾಹ್ನ ಸಾರು ಸಾರು.
ನೀನು ಒಬ್ಬಕ್ಕೆ ಮಾಡು, ನನ್ನ ಜೊತೆಗೆ ಒಂದು ಮಾಡು.
ಹ್ಞೂ.
ಹಾಂ, ಹೊಲ್ದಾಗ ಕರ್ಕಡ್ಲಿ
ನಾಲ್ಕು ಬಾತ್ರೂಮ್ ಹಾಕ್ಬಿಟ್ರ ಅಂತ.
ಒಂದೆರಡು ಆ ಸಂಡಿಗೆ.
ಬನ್ನಿ.
ಶೇಂಗಾ
ಸುರಕಾಂತಿ ತಿಂತ ಮಾತಾಡಿ.
ಗಾಡಿ ಬಂತೆ.
ಸುರಕಾಂತಿ, ನೀವು ಇದಕ್ಕೇನಂತೀರಿ? ಸೂರ್ಯಕಾಂತಿ, ಸೂರ್ಯಪನ್ನು, ಗುರಾಳು ಗುರಾಳು. ನಾವಂತೂ ಸೂರ್ಯಕಾಂತಿ, ಸೂರ್ಯಪನ್,
ಸೂರ್ಯಕಾಂತಿ.
ಸೂರ್ಯಪನ್.
ನಾ ಹೇಳಿಲ್ಲ ಅಲ್ಲಿ ಅಂತ.
ಹ್ಞೂ ಇಂಥ ಎಣ್ಣೆ ಹೆಂಗೆ ಹೋಗೋದಕ್ಕ ಆಗ ನೀನು ಮುಗೀತು ಬಿಡು ಕತಿ.
ಹಾಕ್ತಾರೆ ಇಂಥ ಎಂಡೆ ಹೋಗಕ್ಕಲ್ಲ.
ಒಂದು ಸೈಡ್ ನಡಿ ಬಚ್ಚಿಂತು ನೋಡಿ, ಅಲ್ಲದ ನಮ್ಮ ಮನೆಯವರು ಅಲ್ಲೇ ಫಸ್ಟಿಗೆ.
ಅಪ್ಪ ಹೇಳಿನಲ್ಲೇ ಎಂಡಿದ
ಹೌದಾ, ಎಂಡಿದಾವ ಅಂತ ಹೇಳಿದ್ದ. ಹ್ಞೂ
ಏ ಬಾ ತಕೊಡ್ದು.
ಯಪ್ಪ, ಇಂಥದ್ದು ಹೆಂಗೆ ಹೋಗೋದಿಲ್ಲ ಅಕ್ಸಿ ಹಿಂಗೆ ಬರ್ತಾನೆ ನೋಡಿತ್ತ.
ಆಟ ಆಡ್ಕೊಂಬರ್ತಾನ
ಅಲ್ಲೇ ಬರ್ತಾನಮ್ಮ, ಇಲ್ಲಿ ಬರಲ್ಲತ.
ಎಷ್ಟು ದಿನ ಆತಕ ನಾವು ಹೊಲಕ್ಕ ಬಂದ್ ನೋಡಿ, ಇವತ್ತ ಬಂದ್ರ.
ಹ್ಞೂ ಪುಣ್ಯ ಮಾಡಿ ಅಕ್ಸಿವ.
ಗಂಡನ ಮನೆ ಹೋಗೋಷ್ಟೊತ್ತಿಗೆ ಬಂದಲ್ಲ.
ಲೇ, ನಂದಿನ ಗಂಡನ ಮನೇನ ಎಲ್ಲಿ ಐತದ?
ನೋಡಿ ಏನಂತ ನೋಡ್ರಿ ನನ್ನ ಮಗಳು.
ಏನಕ್ಕ?
ಆಕೆಗೂ ಈಕಿಗಂದ್ರೆ ಒಂದು ಊರಾಗಲ್ಲ. ಒಟ್ಟು ನಮ್ಮ ಅಕ್ಷಿ ಏನು ಮಾಡ್ದ ಟಾರ್ಗೆಟ್ ಫಿಕ್ಸ್ ಈಕಿ ನನ್ನ ಮಗಳು. ಗಂಡ ಮನೆಗೆ ಹೋಗೋ ಅಷ್ಟರಲ್ಲಿ ಒಂದು ಸರಿ ಆದ್ರೂ ಬಂದಲ್ಲ ಬಿಡು ಅಂತ ಹೇಳ್ತಾ. ಆಕೆ ನಾಳೆ ಹೋದ ಗಂಡ ಮನೆಗೆ, ಆಕಿದಿನ ಬೇಕಾದಂಗೆ ಟೈಮ್ ಐತಿ. ಕೆಂಪವ ಕೆಂಪವ ಚಿಂತು.
ಅಮ್ಮ.
ಹಾಂ, ತುಳಜಾತ್ ಹೇಳಿದ್ಲು ನಿಂದು ಡ್ರೆಸ್ ಚಂದ ಐತಂತೆ. ಮೊನ್ನೆ ಹಾಕೊಂಡಿದ್ದಲ್ಲ ಕೊಪ್ಪಳಕ್ಕೆ ಹೋಗಾರ ಅದು.
ನಿಮ್ಮ ಯಜಮಾನ್ರು ಸುಡಾಕತ್ತಾರ ಸುಡಾಕತ್ತಾರ ನೋಡಿ ಕಡ್ಲಿನ.
ನಮ್ಮ ಯಜಮಾನ್ರು ಏನು ಸುರಕತ್ತಾರ ಕರೆ ಕಡ್ಲೆ ನೀವೊಬ್ಬ ಜಲ್ಲ ಅದ.
ಹೌದು, ಮತ್ತೆ ನಿನ್ನ ಇದೇ ಅಲ್ಲ ಗಂಡ?
ಮತ್ತೆ ನಮ್ಮ ಯಜಮಾನ್ರು ನನ್ನ ಗಂಡ ಹೌದು, ಯಾರಲ್ಲ ಅಂದರು.
ಮತ್ತೆ ನನಗೆ ಹೌದು, ಯಾರು ಇಲ್ಲ ಅಂದ್ರೆ ಅಪ್ಪ
ಏನ ಏನು ಅಪ್ಪ ಏ ಭಾರಿ ಕೆಲಸವ ನೀನು. ಇವಾಗಲೇ ಇಷ್ಟು ಮಾತಾಡ್ತಾಳ ಆಕಿ, ಮುಂದಿನ ಏನು ಕತೆ ಐತ್ ಬಿಡ್ರಿ ನಮ್ದು.
ಸಣ್ಣ ಕಬ್ಬು ಹೇಳಂದಲ್ ಶಿವಗಂಗಾ ಊರಾಗ
ಹೋಗ್ಯಾಳ ಬಂದಿರ್ತಾ. ಓ ಯಜಮಾನ್ರೇ,
ಹೀಗೆ.
ಏ ಇಲ್ಲ ರೀ, ಎಲ್ಲಿ ಎಣ್ಣೆಗೆ ಹೆಂಗೆ ಬಂದಿದ್ರಾಗ ಹಿಂಗ ಬಂದು ನೋಡಿದ್ರಾಗ. ಮತ್ತೆ ಹಂಗಾರೆ ಹಂಗೆ ಬರ್ರಿ ಅಂತ ಹೇಳಕ್ ಬರಲ್ಲ ನಿನಗೆ ಫೋನ್ ಹಚ್ಚಿ.
ನಾನು ಹೇಳಿಲ್ಲ ನಿಮಗೆ ಹಿಂಗೋಗ್ರಿ ಹಿಂಗ ಹೋಗ್ರಿ ಅಂತ.
ನೀನು ಏನು ಎಂಡೆ ಅದಾವ ಅಂತ ಹೇಳಿಲ್ಲ ನೀನು, ಹಂಗೆ ಹೇಳಿ ಹಿಂಗೋ ಅಂತ.
ಒಂಡದ್ ನೀರೇ ನೀವು
ಹಾಂ ಹ್ಞೂ
ಕುಡಿಯೋ ನೀರ
ಇಲ್ಲದಾರ ನೋಡ್ರಿ. ಇವಾಗ ಕುಡಿಯೋ ನೀರು ಒಂಡದ ನೀರ ಆತೇನ್ರಿ ನೀರು ಹಸದ.
ಹೇಗೆ
ಹಾಂ ನೋಡ್ರಿ ನಮ್ಮ ಕಡ್ಲಿ ಹೊಲ ಹೆಂಗೈತಿ. ಎಷ್ಟು ಒಂದು ತಿಂಗಳು ಆತ ಬಿತ್ತಿದ್ದು ಅಷ್ಟ? ಒಂದು ತಿಂಗಳಾತ? ಹಾಂ ತಿಂಗಳಾಗಿಲ್ಲ ನಂಗಾರ.
ಕಡ್ಲಿ ಸುಳಿತಿ ಅಲ್ಲಿನ ಕಡ್ಲಿ ಸಣ್ಣ ಹೋದತ್ತಿ ಕಾಳು.
ಹ್ಞೂ ತಡಿ ತಡಿದ್ದೆ ನೆಮ್ಮದಿ ಬಂದು ಈಗಿನ ಬಂದೀವಿ ಅಲ್ಲಿಂದ. ಸ್ವಲ್ಪ ಹೊತ್ತು ಕೂತ್ಕ. ಕಡ್ಲಿ ಟ್ಯಾಕ್ರಿಯಿಂದ ಬಿತ್ತಾರ, ಅದಕ್ಕೆ ಹಂಗ್ಲಾಗೈತೆ ನೋಡ್ರಿ.
ಕಡ್ಡಿನ
ಟ್ಯಾಕ್ರಿಯಿಂದ ಬಿತ್ತಾರಲ್ಲ, ಕರೆಕ್ಟ್ ಐತಾ? ಹಿಂಗೆ ಇರ್ಬೇಕಾ?
Current ಹೋಗಿಲ್ಲೇನು? ಹ್ಞೂ,
ಯಾವ ಕರೆಂಟ್ ಹೋಗೋದ್ಬೇಕು ನಾವು.
ಯಾಕೆ
ಹೆಂಗ್
ಬರಲ್ಲ ಅಂದ?
ಆಡಕತ್ತ.
ಬಿಗ್ ಬಾಸ್ ಸ್ಟಾರ್ಟ್ ಆಗದಂತೆ 6 ಗಂಟೆ, ಅದಕ್ಕೆ ಬರಲ್ಲಂತೆ.
ಅದಕ್ಕೆ ಅಲ್ಲಿ ಹುಡ್ರ ಪಾಳ್ಯ ಐತೆ ಆರ್ಡರ್.
ಇನ್ನೂ ಖಾಲಿಯಾಗಿಲ್ಲ ಒಂದೇ ನೀರು,
ಮೋಟ್ರ್ ನೀರು ಅದ.
ಮೋಟ್ರ್ ನೀರ
ಹಂಗಸೆ ನೀವು ಅಣ್ಣ ನೀರು ಅಂತೆಲ್ಲ ಕುಡಿಯಕ್ಕೆ.
ಕುಡಿ ಮತ್ತೆ ಕುಡಿ.
ಅಮ್ಮ ನೀರು ಅಡ್ಕ
ಒಳ ಚೆನ್ನಾಗಿ ನೀರು ಸಿದಾವು ನಮ್ಮ ತೋಟದ ನೀರವು.
ಗುಡ್ಡಿನವ ನಾನೆಲ್ಲ.
ಇನ್ನು ಇದಕ್ಕೆಲ್ಲ ನೀರು ಬಿಡ್ಬೇಕೇನು?
ಹ್ಞೂ, ಮತ್ತೆ ಮತ್ತೆ ಹಂಗೆ ಬೆಳಿತೈತೆ ಅದು ನೀರು ಬಿಡ್ಲಾರ್ದಂಗಿದ್ರೆ. ಏನು ಜನ ಇದೆ ಅಂತ ಅಕ್ಷವ.
ಅಮ್ಮ ಇಲ್ಲಿ ಮಣ್ಣು ಐತಿ, ಮಣ್ಣು ಐತಮ್ಮ.
ಹ್ಞೂ, ಮಣ್ಣು ಐತೆ ಮತ್ತು ಮಣ್ಣು ಇಲ್ದಂಗೆ ಇರ್ತದೆ ನಮ್ಮ ಹೊಲ್ದಾಗ.
ತಗರೆ ಕುಡಿ.
ಹ್ಞೂ,
ಫೋನ್ ಎತ್ತಿಗಿರ್ಬೇ ಅಮ್ಮ ಫೋನ್.
ಅವ್ವ ಕೆಂಪವ್ವ, ಹಿಂಗೆ ಕುಡ್ದು ಯಾವಾಗಾರ ನೀರು?
ಹ್ಞೂ ನಿನ್ನ
ಯಾವಾಗ ನೀನು ಕುಡ್ದಿ? ಹಾಂ, ಬಂದದ್ಲಾ? ಹ್ಞೂ, ಮತ್ತೆ ಸಿಡಿತ ನೀರು.
ನೀರು ಸಿಡು ನೋಡ್ತಾರೆ.
ಸಾಕು ಬಿಡು, ಜಾಸ್ತಿ ಕುಡಿಬೇಡ. ಪಾಪ ಅಲ್ಲಿ ತಗೊಂಬೋಗಲಿ ಕರೆ ಕಟ್ಲಿದಾವಂತೆ, ಹೋಗಲ್ಲಿ ಬೈಕ್ನ್ಯಾಗ
ನೆಳಕ್ ತಾಂಬಗಲ
ಬೇ ಬಾ ಬೇವ.
ಗಡ ಹೋಗು. ಒಂದು ಮಾತು ಕೇಳಲ್ಲ ನೋಡು ಅಕ್ಷಿ ನೀನು.
ಸಾಕು ಮಾಡಲಿ ಸ್ವಲ್ಪ.
ಅಕ್ಷಿ ಆರ್ಸ್ಬಾಟ ಮಾಡಲೇ ಶಿಲ್ಪ ಎಂತೆಂಥ ಡೈಲಾಗ್ ಹೊಡಿತಾರ ನಿಮ್ಮ.
ಹೋಗಬೇ.
ಏ ಒಕ್ಕಿನವ, ನಾನು ಒಕ್ಕಿನ ಬಾ, ನಾನು ಒಕ್ಕಿನ ಬಾ. ಎಲ್ಲದಕ್ಕೆ ನಾನು ಸಣ್ಣ ನೋಟ್ ಮಾಡಿಬಿಟ್ಟಿರಿ.
ಇವ್ರ ಫೋನ್ ಅಲ್ಲಿವರೆಗೂ ಬೇಕಾ ವಿಡಿಯೋ ಇನ್ನೂ ಚೆನ್ನಾಗಿ ಬರ್ತದೆ.
ಎಲ್ಲಿವರೆಗೂ ಏನ್ರಿ ಕೆಂಪೇರಿ ಬೇ ಅವೇ ಮಾಡ್ತಕ್ಕ ನಮ್ಕಿನ ಮುಂದೆ ಹುಟ್ಟಿಲ್ಲ ಅವು. ಏ ನಿಂದೇನು ಹೋಗ ಅದವ ಇಲ್ಲ ಗಡವ.
ಈಟದವನಮ್ಮ.
ಹ್ಞೂ ಸಾಕು ಬಾ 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 ಬಾ. ಬುತ್ತಿ ಕಡೆ ನಾವು ಚಿಂತಂಗ. ಹಾಂ, ಕರೆ ಕಡ್ಲಿ ಇಲ್ಲೇ ಸುಟ್ಟಾರ ನೋಡ್ಲೆ, ಇಲ್ಲೇ ಸುಟ್ಟಾರ ನೋಡು. ಯಾರ ಹೊಲ್ದಾಗ ಕಳು ಮಡ್ಕೊಂಬಂದಾರಿ, ಕಳು ಮಡ್ಕೊಂಬಂದು ನನ್ನ ಗಂಡ ಯಾರ ಹೊಲ್ದಾಗ ಕಳು ಮಡ್ಕೊಂಬಂದಾರ, ಕಳು ಮಡ್ಕೊಂಬಂದು ಇಲ್ಲಿ ಕರೆ ಕಡ್ಲಿ ಸುಟ್ಟಿಟ್ಟಾರ ನೋಡ್ರಿ. ಅದಕ್ಕೆ ಕರೆ ತಿನ್ ಬರ್ರಿ ತಿನ್ ಬರ್ರಿ ಅಂತ ಕರೆಕತ್ತಾರ ನಮ್ಮ ಮನೆಯವರು. ಅಲ್ಲ ಚಿಂತ?
ಇಲ್ಲಿ ಬಿಡವ ನೀನು.
ಹ್ಞೂ, ಅಯ್ಯೋ ಎಷ್ಟೇ ಆಗಲಿ ನೀವು ಅಪ್ಪಂದ ಏನ
ಅಪ್ಪನ ಅನುಮಾನ ಪಡ್ತೀಯ, ಅಪ್ಪನ ಮ್ಯಾಗ ಅನುಮಾನ ಪಡ್ತೀಯ.
ಅನುಮಾನ ಪಡೋದಲ್ಲಮ್ಮ. ಎಷ್ಟದ ನೋಡ್ರಿ ಈಕಿ, ಅಪ್ಪನ ಮೇಲೆ ಅನುಮಾನ ಪಡ್ತೀಯಲ್ಲ ಅಂತ ಹೇಳ್ತಾರೆ ನೋಡ್ರಿ ಈಕಿ. ನಮ್ಮ ಹೊಲ್ದಾಗ ಕರೆ ಕಡ್ಲಿ ಇಲ್ರಿ, ಬೇರೆ ಹೊಲ್ದಾಗ ಹೋಗಿ ಕಿತ್ಕೊಂಡು ಬಂದಾರ. ಕಿತ್ಕೊಂಬಂದು ಸುಟ್ಟು ತಿಂದಾರೆ. ಅವ್ರು ಯಾರು ಇನ್ನೊಬ್ರು ಬಂದಿದ್ರಂತೆ, ಅವ್ರ ಜೊತೆ ಸೇರ್ಕೊಂಡು ತಿಂದು ಮುಗ್ಸ್ಯಾರ. ಅಷ್ಟು ಉಳ್ಸ್ಯಾರ ನಮಗೆ. ಮನೆ ತಗೊಂಬ ಅಂತ ನಾ ಹೇಳಿದ್ರೆ ನೀವು ಬರ್ರಿ ಮನೆಗೆ, ಅಲ್ಲ ಹೊಲ್ದಕ್ಕ ಬಂದು ನೀವೇ ತಿಂದು ಹೋಗ್ರಿ ಅಂತ ಹೇಳ್ಯಾರ. ಅದಕ್ಕೆ ಕಡ್ಲಿ ಹೊಲ ನೋಡ್ದಂಗೆ ಆಯ್ತು, ಕರೆ ಕಡ್ಲಿ ತಿಂದಂಗೆ ಆಯಿತು, ಸ್ವಲ್ಪ ವಾಕ್ ಮಾಡ್ದಂಗೆ ಆಯ್ತು ಅಂತ ಹೊಲಕ್ಕೆ ಬಂದೀವಿ. ಇನ್ಮೇಲೆ ಸ್ಟಾರ್ಟ್ ಇನ್ನು ಕಡ್ಲಿ ಕೀಳತನೂ 15 ದಿನಕ್ಕೂ ಒಂದು ವಾರಕ್ಕೂ ಹೊಲಕ್ಕೆ ಬರೋದೇ ಬರೋದೆ. ಮತ್ತು ಎಷ್ಟು ತರ್ಬೋದು ಪಾಪ ಅವ್ರು, ಇನ್ನು ಹೊಲ ಹೊಲ ಕಿತ್ಕೊಂಬರ್ಬೇಕಾದಿತ್ತ.
ಸುಟ್ಟು ಬೂದಿ, ಸುಟ್ಟು ಬೂದಿ.
ಅವ್ರಿಗೆ
ಬರ್ರಿ.
ಯಾರಿಗೆ
ಏ ಬಾ ಬಾ, ಒಂದೆರಡು ತಿನ್ನು ಪಾಪ ದಣ್ಕಂಡು.
ಕೊಡ್ಲಿ ಹಾಕಿ ಹೊಸ ಚೆನ್ನಮ್ಮ ಅವು ಕೊಡು.
ಯಾರು ಚೆನ್ನಮ್ಮ ಬರ್ತದ ನೋಡಿ ಬಾಯಾಗ ಯಾವಾಗಾರ ಮಿಸ್ ಮಾಡ್ಕೊಂತ ಚೆನ್ನಮ್ಮ.
ಮಿಸ್ ಮಾಡ್ಕೊಂತ
ಎಲ್ಲಿ ಸುಡ್ತೀರಿ?
ಅವ್ರದ್ದು ಕಡ್ಲಿ ಸೀಸನ್ ಮುಗಿಯೋವರೆಗೂ ಹೊಡ್ತನ ಹೊಡ್ತ.
ಹೊಡ್ತಾನ.
ರಾತ್ರಿ ಬಿಡ್ತೀವಿ ಅಲ್ಲಿ ಫೇರ್ ನಾವು ಮಾತಾಡಿ ನಿನ್ನೆ ಇವತ್ತು ರಾತ್ರಿ ಅಲ್ಲಿ ಬಸ್.
ಬಟ್ಟೆನ ಬಿಟ್ಟು ನಮ್ಮ ಒಳಗೆ ಸುಡ್ರಿ.
ಆತ ಉಣ್ಣೋದು ಪಡ್ಲಿಕ್ಕಂದು ಹೋಗ್ಬಿಡೋದು.
ಯಾರು?
ನಾಲ್ಕಲ್ಲೇ ಎಷ್ಟು ಅದಾವು?
ಓ ನಾಲ್ಕಲ್ಲ,
ಐದು ಐದು ಅದಾವು.
ಹ್ಞೂ, ಅದು ಕಾಣ್ಸಂಗ ಇಲ್ಲ ಎಲ್ಲ ಇದ್ರಾಗ ಮಣ್ಣಾಗ
ನಾವು ಎಣ್ಣವಿಲ್ಲ.
ಕಾಣ್ತಾವೇನ್ರಿ ನಿಮಗೆ? ಎಲ್ಲಪ್ಪ ಅಂತಂದರೆ
ಝೂ ಮಾಡಮ್ಮ.
ಜೂ ಮಾಡಿದ್ರೆ ಕಾಣಿಸಲ್ಲಮ್ಮ ಅವ್ರಿಗೆ. 4ರಿಂದ 5 ನವಿಲು ಹೊಂಟಾವ್ ಸಂಜೆ ಟೈಮಲ್ಲಿ.
ಅಲ್ಲಮ್ಮ, ಐದಲ್ಲ,
ಹ್ಞೂ, ಐದಮ್ಮ, 5
ನಾಲ್ಕು ಉಂಟಂಗದವು.
4 ಹೊಂಟಾವ, 5 ಅದಾವ ನೋಡುವ, ಹಿಂದೆ ಒಂದು ಹೋಗತಿ.
ಹಿಂದೆ ಒಂದು ಹೋತೆ, ಅಲ್ಲಿ ಮೂರು ಅದಾವು, ಅಲ್ಲಿ ನಾಲ್ಕು.
ಹ್ಞೂ, ಬಿಸಿಲೈತಲ್ಲ ಕಾಣ್ಸಂಗಿಲ್ಲ.
ಝೂ ಮಾಡಮ್ಮ,
ಜೂ ಮಾಡಕ್ಕೆ ಬರಲ್ಲಮ್ಮ, ಜೂ ಮಾಡಿದ್ರು ಕಾಣಿಸಲ್ಲಮ್ಮ ಅವ್ರಿಗೆ.
ತೋಡಮ್ಮ, ನಾ ಝೂ ಮಾಡ್ಕೊಡ್ತೀನಿ.
ಸೂರ್ಯ ಆಪೋಸಿಟ್ ಐತಿ, ಅದಕ್ಕೆ ಕಾಣಿಸಲ್ಲ.
ನಮಗೆ ಕಾಣಿಸುತ್ತಮ್ಮ.
ಏ ನೀನು ಕಾಣ್ಸತ್ ಬಾರವ, ಅವರಿಗೆ ಕಾಣಿಸಲ್ಲ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಕಣ್ಣು ಮಬ್ಬದವಲ್ಲ, ಅದಕ್ಕೆ ಕಾಣ್ಸಕೋಳು. ನೀನು ಕಣ್ಣು ಇಚ್ಚೋದವಲ್ಲ, ಅದು ಕಾಣಿಸ್ತವು. ಅಲಸಂದಿ ಏನು ಹುಟ್ಟೇ ಇಲ್ಲಲ್ಲ ಅವ ಅಲಸಂದಿ. ಬಾರೇನು ನೋಡೇನೇನು
ಏನ್ ನೋಡ್ತಿ?
ಬಾರೇನು
ಜ್ಯೂಸ್ ಬರೇನ?
ಜೂಜ್ ಬರೇನು. ಹ್ಞೂ, ನೀವು ಪಾಕೇನಲ್ಲ ಇಲ್ಲಿ ಜೋರು ಬರೇ ಜೂಜ್ ಬರೇನು. ಇದು ಅಲ್ಲ,
ಚಂದ
ಬಿಡೋದು
ಇದೆಲ್ಲ ಗಿಡ ಅದು ಇಲ್ಲೇ ಐತಲ್ಲ, ಇದ್ರಾಗೆಲ್ಲ ಬೆಚ್ಚಕಮ್ಮ ನೀವು ನಿನ್ನೆ ಎರ್ಕೊಂಬಂದದ್ದು.
ತಡಾದ ನೋಡು ಒಡ್ನಾಗ ಇದು ಇದು ಹಿಂಗೆ ಹೋಯ್ತೀವಲ್ಲ ತಡಾದ ಬರ.
ಹಾಂ, ಹ್ಞೂ ಹಸಿ ಇದ್ದು ತಿನ್ನಕ್ಕೆ ಸರಿ, ಹುಳಿ ಇದ್ರೆ ಏನು ಮಾಡ್ತಿ?
ಹಸಿ ಅದಾವ.
ಏನ್ರಿ? ಹಾಂ, ಕೇಳಾಕ ಸ್ವಲ್ಪ ಜೋರಾಗಾರ ಮಾತಾಡು, ಇಲ್ಲ ಅಂದ್ರೆ ಮಾತಾಡಕ್ಕೆ ಹೋಗ್ಬೇಡ. ವಟ ವಟ ವಟ
ಬಿಟ್ಟವ್ರ ಅಲ್ಲೆಲ್ಲ ಮೂಲ್ಯಾಗ.
ಮನೆಯೆಲ್ಲ ವಾಸನೆ ಆಕೈತೆ ಅಂದ್ರೆ ಗಮ್ ಗಮ್ ಅಂತ ಅಂತ ಅರ್ಥ ಅದು.
ದೊಡ್ಡ ಗಿಡ ಕರ್ದಾರಲ್ಲಿ
ಕಡ್ದಾರ ಇಲ್ಲಿ ದೊಡ್ಡದತ್ತು ಗಿಡ.
ಬೇಸಿದ್ವರ ಸಿಹ ಉಳಿದ್ದಿಲ್ಲ.
ಹ್ಞೂ
ಎಷ್ಟು?
ನೋಡಿ ಮರ ಹೆಂಗ್ ಕಡಿಬೇಕಾಗ ಅವನ್ನೆಲ್ಲ.
ಇರಿಬೇನಾ? ಹಾಂ, ಇರಿಬೆ.
ನನಗೊಂದು ಕಡಿತಾರ ಇವೆಲ್ಲ ಕಡ್ದು ಚಾಂಗ್ ಇವಾಗ.
ಈ ಕರ ಅಲ್ಲ
ಕರ ಮಾಡಿ
ಮರ
ಚಿಂತ
ಎಲ್ಲ ಇರಿಬದ. ಹೌದು, ನನಗೆ ಹಿಡ್ದು.
ಬಡ್ಡಿ ನೋಡಿ ಎಷ್ಟು ದೊಡ್ಡದೈತದು ಅದು.
ಹ್ಞೂ ಅಲ್ಲೇ ಒತ್ತ ಒಂದು 50,000ಕ್ಕೆ ಮಾರ್ತವೆ ಮರ ಎಲ್ಲ ಕಡಿದ್ರೆ ಎಷ್ಟು.
ಹ್ಞೂ ನೋಡ್ತೀನಿ ಬಡ್ಡಿ ಅದು ಬಾ.
ಹ್ಞೂ ಮಗ ಇರಿವಿ ಕಸಿ ಬಂದು ನಾನು ಹೋಗಿ.
ಅಕ್ಕಮ್ಮ ಈ ಮೂವರಿಗೂ ಕೊಡ್ಬೇಕು ಯಾಕೆ ಕರ್ದಲ್ಲ?
ಏ ಇರಿಬೆ, ನಿಂದು ರಕ್ತ ಖಾರ ಐತಂತೆ, ಅದಕ್ಕೆ ನಂದು ಸಿಹಿ ಐತಂತೆ ರಕ್ತ.
ಹ್ಞೂ ಇಂಥ ಕರ ದೊಡ್ಡ ಹಂಗೆ
ಹ್ಞೂ ಎಲ್ಲ ಕಡಿಯೆಲ್ಲ ಹಂಗ ಬಿಟ್ಟಾರ.
ನೋಡಕ್ಕೆ ಹಂಗೆ ಮುಂದೆ
ಹೌದ್ರಿ,
ನವಿಲ್ಗರಿ ನೋಡಮ್ಮ,
ಸರಿ ಕೊಡಮ್ಮ.
ನವಿಲ್ಗರಿ ಅಂದ್ರೆ ಅದು ಹೆಣ್ಣಿಂದ, ಅದು ಗಂಡಿಂದಲ್ಲ. ಗಂಡಿಂದ ಆದ್ರೆ ಚಂದ ಇರ್ತದೆ.
ಅಮ್ಮ ಅಲ್ಲುಂಟ ನೋಡಮ್ಮ ಅವು.
ಎಲ್ಲಿ ನಮಗೆ ಕಾಣಿಸಲ್ಲ ಬಿಡಮ್ಮ, ನನಗೆ ಕಾಣಿಸಲ್ಲ ಬಿಡವ.
ಕೊಡಲಿಕ್ಕೆ ಬಂದಿದ್ದೇವೆ.
ನೀರು ಬಿಟ್ರೆ ಚಂದ ಆಕತ್ತೆ, ಯಾಕೆ ನೀರೇ ಬಿಡಂಗಿಲ್ಲ ಇದಕ್ಕೆ.
ನೀರು ಮಸ್ತ್ ಆಕತ್ ನೀರು ಚೆನ್ನಾಗಿ ಕರಿಬೇವು.
ಹ್ಞೂ ನೋಡು, ಚಿಗುರು ಚಂದ ಐತಿ.
ನೀರ ಬಿಡಲ್ಲವ.
ಇದು ಬೇರೆ ಹುಟ್ಟೆ ನೋಡ್ದ ಅದೇ
ಬೇ
ಬೇರೆಲ್ಲವು ಸಣ್ಣ ಸಣ್ಣ ಗಿಡ.
ಅದೇ ಮತ್ತೆ ಹುಟ್ಟೆವು.
ತಗೊಂಡೋಕಿರ ನೋಡು. ಏ ತಗೊಂಡೋಕಿರ ನೋಡು, ಕರ್ಬೇ
ಗಮ್ಮ ಗಮ್ಮ ಅಂತ ಕರಿಬೇವು.
ಹ್ಞೂ
ಹಚ್ಚಿ.
ಹ್ಞೂ ಜವಾರಿ ಕರಿವಮ್ಮ ಇದು. ಏನನ ಅಂದು ನೀನು ಜವಾರಿ ಕರಿಬೇವು ಐತಲ್ಲ, ಗಿಡ ಇದಾಗಲ್ಲ ಇದು.
ಬರಲ್ಲ
ಬಾಡಲ್ಲಲ್ಲ, ಆ ಗಿಡ ಚೆನ್ನಾಗಿ ಬೆಳೆಯಲ್ಲ ಇದು, ಅಟ್ರಾಗಿರ್ತತಿ, ರೋಗ ಇರಲ್ಲ ಇದಕ್ಕಂದ್ರೆ.
ಅಂದ್ರೆ ರೋಗಿರಲ್ಲ ಅದಕ್ಕೆ.
ಹೈಬ್ರಿಡ್ ಅದಾದ್ರೆ ಚೆನ್ನಾಗಿ ಬೆಳಿತೈತಿ, ಗಿಡ ರೋಗ ಬರ್ತೈತಿ. ಹಿಂಗೆ ಕುಡಿ ಕುಡಿ ಅವಾಗ್ಲವಾಗ ಹರ್ಕೊಂತಿರ್ಬೇಕು.
ಅದಕ್ಕೆ ನೀರು ಒಂದು ಎರಡು ಕೊಡಪ ನಾವು ಒಂದು ಕೊಡಪನ ಇಟ್ಬಿಡ್ಬೇಕು ಇಲ್ಲಿ.
ಹ್ಞೂ ಯಾರ ತಗೊಂಡು ಹೋಗಲ್ರಕ್ಕ,
ಹೊಡೆದದ್ದಲ್ಲೇ
ಅದನ್ನು ಬಿಡಲ್ಲ ಜನ ಇವತ್ತು.
ಹೆಂಗಾರ ಈಗ ಇಲ್ಲಿ ಮಡ್ಚಾರ ಮಾಡಕ್ಕೆ ಬರ್ತಾನಲ್ವ ಇಲ್ಲಿ ಅಲ್ಲಿ ಇಲ್ಲಿ ಹತ್ರ ಆಕತಿ ಹಿಂಗೆ ತಂದಿಲ್ಲ ಒಂದು ಸುರಿ ಬಿಟ್ರೆ ಮುಗಿದೋತು.
ಹ್ಞೂ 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 ನೋಡಿ ಗಿರನ ಕಿತ್ಬಿಟ್ಟು ನೋಡು.
ಎಂತ ಉಜ್ಜಿಗೆ ಕೆಲಸ ಮಾಡೋದು.
ನೀರು ಅಡ್ಕೊಬಿಟ್ಟದ
ಆಹಾ, ಘಮ ಘಮ ಅಂತೈತಿ. ಮಸ್ತ್ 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 ಕರಿಬೇವು.
ಅಮ್ಮ.
ಹ್ಞೂ ನೀನು ಈಗ ಅಲ್ಲಿದ್ದ ಬಂದಿಲ್ಲ, ಅಲ್ಲಿ ಕುಡ್ದು ಬರಕ್ಕೆ ಬರಲ್ಲ,
ನೀರು ಅಡಿಕ.
ಎಲ್ಲಿ ಕುಡ್ದೋಗ ನಡಿ, ಹಂಗ ಹೋಗೋದು ಹಿಂಗ ಹೋಗಲ್ಲ.
ಹಿಂಗೆ ಹೋಗಲ್ ತಗ ಅಲ್ಲಿ ಹೋಗೋದು.
ಗಿಡಗಳು ಹುಟ್ಟವು, ನೀರು ಬಿಡ್ಬೇಕು ನೋಡಿ ಇವಕ್ಕ. ಸುಗ್ಗಿ ಬರೋಕ್ಕಾಗಲ್ಲ ಅಂದ್ರೆ
ನಾನು ಕರೆ ಕಡ್ಲಿ ಬಂದ ಕಾಲು ಹಿಡಿದ್ರೆ ಅದೇ ನೋಡ ಕಿತ್ಕೊಂಡು ನೋಡ ಹೇಳೇ ಬಿಟ್ಟು ಇಲ್ಲೇನ.
ದನಗಳದಲ್ರಿ ಇಲ್ಲಿ? ಯಾರು?
ನಾನು.
ಹೌದಾ?
ಯಾರಾರ ಹೋಗಿ ಹೊಲ್ದಕ್ಕೆ ಹೋಗಿ ಕಿತ್ಕೊಂಡು.
ಬಿಳಿ ಹೋಳಿಗೆ ಉಂಡು ಇವತ್ತು ಎಲ್ಲ ಹೊಟ್ಟೆಂದೆಲ್ಲ ಕರಗಿಸ್ಕೊಳಕ್ಕೆ ಹೊಲಕ್ಕೆ ಬಂದ್ವಿ. ಹೊಲದೆಲ್ಲ ಸುತ್ತರ್ದು ನೋಡಿ ಆಯಿತು. ಇವಾಗ ಕರಿಬೇವು ಕಿತ್ಕೊಂಡ್ವಿ. ಕರಿಬೇವು ಕಿತ್ಕೊಂಡು ಮನೆಗೆ ದಾರಿ ಹಿಡಿಯೋದು ಕತ್ಲಾಗ್ತಾ ಬಂತು. ಅಲ್ಲೆಲ್ಲ ಕರೆ ಕಟ್ಲದಾವಂತ ಅಲ್ಲಿ ಸ್ವಲ್ಪ ಕಿತ್ಕೊಂಡು, ಯಾರು ಇಲ್ಲ ಅಂತ ಕಿತ್ಕೊಳ್ಳೋದು, ಯಾರು ಇದ್ರೆ ಕಿತ್ಕೊಳ್ಳಲ್ಲ.
ಹಿಂಗಲ್ಲ ಮತ್ತೆ ಹಿಂಗ್ ಹೋಗ್ಬೇಕು.
ಏ ನಾವು ಕಚರ ಬಿಟ್ಟು ಅಲ್ಲೇ ಮುಂದೆ.
ಹಂಗೆ ಹೋಗ್ಬಿಡ್ರ ಅದು ಮತ್ತೆ.
ನೋಡೋಣ, ಯಾರಾದರೂ ಇದ್ದರು ಅಂದರೆ ಕಿತ್ಕೊಳಲ್ಲ, ಯಾರು ಇಲ್ಲ ಅಂತಂದರೆ ಒಂದು ಎರಡು ಬಳ್ಳಿ ಕಿತ್ಕೊಂಡು ತಿನ್ಕೊಂತ ಹೋಗೋದಷ್ಟೆ.
ಯಾಕೆ ಕಿತ್ಕೋಬೋದಲ್ಲ, ಯಾಕೆ ತಿನ್ಕೊಂತ ಹೋಗೋದಲ್ಲ,
ಅದು
ಹಾಂ,
ಮನೆಗೆ ಸುಡ್ಬೇಕು.
ಬೇರೆಯವ್ರದಲ್ಲ, ನಮ್ಮರ್ದೆ.
ಮನೆ ಸುಡ್ಬೇಕಾ?
ಅದು ಬೇರೆಯವ್ರದಲ್ಲ, ನಮ್ಮದೇ ಕರಿಯ ಕಡ್ಲಿ ಹೊಲ.
ನೋಡೋಣ. ನಿಮ್ದು ಮತ್ತು ನಮ್ದಾಗೈತೆ, ನಾವ್ಯಾಕೆ ಹೆದರ್ಬೇಕು? ಹೋಗೋ ನಡಿ, ಹೊಲಂಬ ಹೊಲ ಕಿತ್ಕೊಂಡು ಬಂದ್ರೆ ತಿನ್ನೋದಷ್ಟೇ.
ನಮ್ಮ ರಿಲೇಷನ್ ಹೊಲ, ನಮ್ಮ ರಿಲೇಷನ್ ಹೊಲ.
ಸಾಕ್ ಬಾ, ಅದು ಇವು ಇಷ್ಟ ಐತಲ್ಲ
ರಿಲೇಷನ್ ಅಂತಂದ್ರೆ ನೀವು ಅಷ್ಟು ಕಿತ್ಕೊಂಡು ಅಂತ ಹೇಳ್ತಾರೆ.
ಏ ಅರ್ಕ ಏನಾಗಲ್ಲ, ನಾವೇನಾಗಲ್ಲ, ಬರಲ್ಲ, ಅವ್ರು ಬರಲ್ಲ ಇಲ್ಲಿಗೆ.
ಮತ್ತೆ ಬಾ.
ಏಟ್ ಅದಳ ಆಟ ಕರಿಬೇವು ಅದಾಳ. ನಾನು ಎಷ್ಟು ಅದೀನಿ ಎಷ್ಟು ಅದೀನಿ ನೋಡಿ ಕರಿಬೇವು.
ಸೋಸಿರ್ ನನ್ನಷ್ಟು ಕೂಡ ಬರಲ್ಲ.
ಎಷ್ಟಕ್ಕೊಂದು ಕರಿಬೇವು ಕಿತ್ತೀನಿ ಗೊತ್ತೇ?
ಹೌದೇನು ಮಮ್ಮಿ ನೋಡೇನು ಇಲ್ಲಿ?
ಮಮ್ಮಿ ನೋಡಿ ಇಲ್ಲಿ, ಮಮ್ಮಿದು ನನಗಿಂತ ಸ್ವಲ್ಪ ಐತಿ.
ಘಮ ಘಮ ಅಂತ ನೋಡ್ಬೇಡ.
ಹಾಂ, ಇಲ್ಲಿ ಬಂದು ಬಡ್ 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 ಮುರ್ಕೊಂಡು ನಿಂತ್ಕೊಂಡು ಆಕೆ ಸ್ವಲ್ಪ ಐತಿ, ಈಕೆ ಸ್ವಲ್ಪ ಐತಿ.
ಘಮ ಘಮ.
ಯಪ್ಪ, ಎಷ್ಟು ಗಟ್ಟಿ ಐತೆ ಅವ್ವ.
ಕಾಯಿ ಸ್ವಲ್ಪ.